Hello, welcome back to Shilpa Kannada vlog. ಇವತ್ತು ನಾನು ಮಧ್ಯಾಹ್ನದಿಂದ ವೀಡಿಯೋ ಮಾಡ್ತಿದ್ದೀನಿ. ಇದು ನನ್ನ ಎರಡನೇ ವ್ಲಾಗು. ಬೆಳಗ್ಗೆನೆ ತುಂಬಾ ಬೇಜಾರಾಗೋಯಿತು. ಏನಕ್ಕಂದರೆ ಮೈಕೆಲ್ಲ ಒಡೆದೋಯ್ತು. ಆಯಿತು ಬಿಡು ಅಂತ ಅಂದ್ಕೊಂಡು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನಿವತ್ತು ಮಧ್ಯಾಹ್ನದ ಊಟಕ್ಕೆ ಮನೆಯವ್ರು ಬರ್ತೀನಿ ಅಂತ ಹೇಳಿದ್ರಿಂದ ಲೈಟಾಗಿ ತಿಳಿ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಿದ್ದೀನಿ. ಏನಂದರೆ ನಾವು ಏನೇ ಒಂದು ಒಳ್ಳೆ ಕೆಲಸ ಮಾಡಬೇಕಾದ್ರೂ ವಿಘ್ನಗಳಿರುತ್ತೆ ಅಂತ ಅನಿಸುತ್ತಲ್ಲ, ಅದು ಇದೆ ಅನಿಸುತ್ತೆ. ಸೊ ಫೋನು ಮೈಕು ಎಲ್ಲ ಕೆಳಗಡೆ ಬಿದ್ದೋಗಿ ಒಡೆದೋಯ್ತು. ಮುಂಚೆ ಎಲ್ಲ ಮನೇಲಿ ವೀಡಿಯೋ ಮಾಡೋದು ಬೇಡ ಅಂತ ಸ್ಟಾಪ್ ಮಾಡಿಸಿದ್ರು. ಇವಾಗ ಆಯಿತು ಏನೋ ಮಾಡ್ಕೊ ಅಂತ ಹೇಳಿದ್ಮೇಲೆ ಹಿಂಗಾಯ್ತಲ್ಲ ಅಂತ ಸ್ವಲ್ಪ ಬೇಜಾರಾಯಿತು. ಅದೇ ಬೇಜಾರಲ್ಲಿ ನಾನು ಮಧ್ಯಾಹ್ನದ ಅಡುಗೆ ಪ್ರಿಪ್ರೇಷನ್ನ ಮಾಡಿಕೊಂಡೆ. ಇನ್ನು ಮಗಳಿಗೂ ಕೂಡ ಸ್ಕೂಲು ರಜಾ ಇರೋದ್ರಿಂದ ಅವಳು ಕೂಡ ಮನೇಲೇ ಇದ್ಲು. ಸೊ ಹಂಗಾಗಿ ಮಧ್ಯಾಹ್ನಕ್ಕೆ ಫಟಾಫಟ್ ಹಂಗಾಗೋ ಹಾಗೆ ಬೇಳೆ ತಿಳಿ ಸಾಂಬಾರು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಆಲ್ರೆಡಿ ಬೇಳೆ ಮತ್ತು ಟೊಮೊಟೊ ಈರುಳ್ಳಿನ ಕೂಗಿಸಿಟ್ಕೊಂಡಿದ್ದೆ. ಈ ಕಡೆ ಲೈಟಾಗಿ ಒಗ್ಗರಣೆ ಕೊಟ್ಕೊಂಡು ಬೇಳೆನೆಲ್ಲ ಸ್ಮ್ಯಾಶ್ ಮಾಡಿ ಸಾಂಬಾರಿಗೆ ರೆಡಿ ಮಾಡ್ಕೊತಿದ್ದೆ. ಮೊದಲಿಗೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಂಡೆ. ನಂತರ ಏನು ಬೇಳೆನ ಬೇಯಿಸ್ಕೊಂಡು ಇಟ್ಕೊಂಡಿದ್ದೆ, ಬೇಳೆ ಟೊಮೊಟೊ ಈರುಳ್ಳಿನ, ಅದನ್ನು ಒಗ್ಗರಣೆ ಒಳಗಡೆ ಹಾಕ್ಕೊಂಡು ನೀರು ಎಷ್ಟು ಬೇಕೋ ಅಷ್ಟು ನೋಡಿ ಕನ್ಸಿಸ್ಟೆನ್ಸಿಲಿ ಹಾಕ್ಕೊಂಡೆ. ಇನ್ನು ಮನೇಲೇ ಮಾಡಿದಂತಹ ಸಾಂಬಾರು ಪೌಡ್ರಲ್ಲೇ ನಾನು ಯಾವಾಗಲೂ ಕೂಡ ಬೇಳೆ ರಸಂ ಮಾಡೋದು ಚೆನ್ನಾಗಿರುತ್ತೆ. ಎಷ್ಟು ಬೇಕೋ ಅಷ್ಟು ಖಾರಕ್ಕೆ ಖಾರದ ಪುಡಿ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸಾಂಬಾರು ಎತ್ಕೊಂಡೆ. ಇನ್ನು ವಿಶೇಷವಾಗಿ ಏನಂದರೆ ಬೇಳೆ ರಸಮ್ಗೆ ಜೀರಿಗೆನ ಹುರಿದ್ಬಿಟ್ಟು ಪೌಡ್ರ್ ಮಾಡಿ ಹಾಕ್ಕೊಂಡ್ರೆ ಅದ್ರ ಟೇಸ್ಟ್ ಒಂಥರ ಡಿಫ್ರೆಂಟಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಮಕ್ಳಿಗೇನಾದ್ರು ಶೀತ ಆಗಿದ್ದಾಗ ಈ ಥರ ಸ್ವಲ್ಪ ಮೆಣಸು ಮತ್ತು ಜೀರಿಗೆನ ಪುಡಿ ಮಾಡಿ ಲೈಟಾಗಿ ಈ ಥರ ರಸಮ್ ಹಾಕಿ ಊಟ ಮಾಡಿಸೋದ್ರಿಂದ ಮಕ್ಕಳಿಗೆ ನೆಗಡಿ ಶೀತ ಕಡಿಮೆ ಆಗುತ್ತೆ. ಇನ್ನು ಈ ಕಡೆ ಸಾಂಬಾರಿಗೆಲ್ಲ ರೆಡಿ ಮಾಡಿಕೊಂಡೆ, ಕುದಿಯೋಕೆ ಇಟ್ಟಿದ್ದೀನಿ. ಸಾಂಬಾರು ಬೇಳೆ ರಸಮ್ ಸಾಂಬಾರು ಘಮ ಘಮ ಅಂತಿರುತ್ತೆ ಮನೇಲಿ. ಅದು ನಾವು ಮನೇಲಿ ಮಾಡ್ಕೊಂಡಿದ್ದ ಖಾರದ ಪುಡಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಖಾರದ ಪುಡಿ ಚೆನ್ನಾಗಿದ್ರೆ ಯಾವುದೇ ಸಾಂಬಾರು ಮಾಡಿದ್ರೂ ಕೂಡ ಚೆನ್ನಾಗಾಗುತ್ತೆ. ಇನ್ನು ಸೈಡ್ಸಿಗೆ ಇರಲಿ ಅಂತ ಅಂದ್ಬಿಟ್ಟು ಬಜ್ಜಿ ಮಾಡ್ಕೊಳ್ಳೋಣ, ಮನೇಲಿ ಆಲೂಗೆಡ್ಡೆ ಎಲ್ಲ ಎಕ್ಸ್ಟ್ರಾ ಇತ್ತು, ಸೊ ಬಜ್ಜಿ ಹಾಕ್ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಈ ಕಡೆ ಕಡಲೆ ಹಿಟ್ಟನ್ನು ಕಲಿಸ್ಕೊತಿದ್ದೆ. ಮಾಮೂಲಿ ಎಲ್ಲ ನಾರ್ಮಲಾಗಿ ಮಾಡೋ ಹಾಗೆ ಕಡಲೆ ಹಿಟ್ಟಿಗೆ ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ, ಗರಂ ಮಸಾಲೆ ಮತ್ತು ಜೀರಾ ಪೌಡರ್ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಈಗಲೇ ಮಾಡ್ತಿರೋದ್ರಿಂದ ಇನ್ಸ್ಟೆಂಟಾಗಿ ಸ್ವಲ್ಪ ಅಡುಗೆ ಸೋಡಾ ಹಾಕ್ಕೊಂಡು ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿಗೆ ಕಲಸಿ ಇಟ್ಬಿಡ್ತಾ ಇದ್ದೀನಿ. ಮನೆಯವ್ರು ಬಂದಾಗ ಬಿಸಿ ಬಿಸಿದು ಹಾಕ್ಕೊಡೋಣ ಅಂತ. ಇನ್ನು ಈ ಕಡೆ ಸಾಂಬಾರು ಕೂಡ ರೆಡಿಯಾಗಿತ್ತು, ಅನ್ನ ಕೂಡ ರೆಡಿಯಾಗಿತ್ತು. ಮನೆಯವ್ರು ಬರೋಕ್ಕೆ ಇನ್ನೂ ಸ್ವಲ್ಪ ಟೈಮ್ ಇತ್ತು. ಅದ್ರ ಮಧ್ಯೆ ಮಗಳಿಗೆ ಊಟ ಮಾಡಿಸ್ಬಿಡೋಣ ಅಂತ ಅಂದ್ಬಿಟ್ಟು ಅವಳಿಗೂ ಕೂಡ ಊಟ ತಿನ್ನಿಸ್ದೆ.
ಮಕ್ಕಳಿಗೆ ಮನೇಲಿ ರಜಾ ಇದ್ದರೆ ನಾವು ರೆಸ್ಟ್ ಮಾಡೋದಕ್ಕೆ ಟೈಮೇ ಸಿಗಲ್ಲ. ಬೆಳಗ್ಗೆ ಟಿಫನ್ ಆದ ತಕ್ಷಣ ನೆಕ್ಸ್ಟು ಅಡುಗೆ ಪ್ರಿಪ್ರೇಷನ್ ಮಾಡ್ಕೋಬೇಕು, ಅವ್ರಿಗೆ ಊಟ ಮಾಡಿಸ್ಬೇಕು. ಆ ದಿನ ಕೆಲಸಗಳು ಜಾಸ್ತಿನೇ ಇರುತ್ತೆ. ಇನ್ನು ಅವಳಿಗೂ ಊಟ ಮಾಡಿಸೋಷ್ಟ್ರೊಳಗಡೆ ಮನೆಯವ್ರು ಬಂದರು. ಸೊ ಈ ಕಡೆ ಬಜ್ಜಿನೂ ಕೂಡ ಹಾಕ್ತಿದ್ದೀನಿ. ಸ್ವಲ್ಪ ಸೋಡಾ ಹಾಕಿರೋದ್ರಿಂದ ಬಜ್ಜಿ ಸಾಫ್ಟಾಗಿ ಬರುತ್ತೆ, ಇಲ್ಲ ಅಂತಂದರೆ ಒಂಚೂರು ಹಾರ್ಡಾಗಿ ಬಂದ್ಬಿಡುತ್ತೆ. ಸೊ ಆಲೂಗೆಡ್ಡೆನ ಅಜ್ಜೋದು, ಎಣ್ಣೆಗೆ ಬಿಡೋದು ಅಷ್ಟೇ ಕೆಲಸ. ಬಜ್ಜಿನೂ ಕೂಡ ರೆಡಿ ಆಯಿತು. ಇನ್ನು ನನಗಂತೂ ಅಡುಗೆ ಕೆಲಸ ಅಂತ ಅಂದರೆ ತುಂಬಾ ಕಷ್ಟ. ಫಸ್ಟಿಂದ ಅಂದರೆ ಮದುವೆಗೂ ಮುಂಚೆ ಓಕೆ, ಅಮ್ಮನ ಮನೇಲಿ ಅಡುಗೆ ಎಲ್ಲ ಕಲ್ತಿದ್ರೆ ಗಂಡನ ಮನೇಲಿ ಕಷ್ಟ ಆಗಲ್ಲ ಅಂತ ಹೇಳ್ತಾರೆ. ಅದು ನಂಗೆ ನಿಜವಾಗ್ಲೂ ಮದುವೆ ಆದಮೇಲೆ ಗೊತ್ತಾಗಿದ್ದು. ಮನೆಯವರು ಕೂಡ ಊಟ ಮುಗಿಸ್ಕೊಂಡು ಹೋದರು. ಇನ್ನು ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆಚೆ ಬಂದು ನೋಡಿದ್ರೆ ನನ್ನ ಮಗಳು ಮನೇನ ಈ ಪರಿಸ್ಥಿತಿ ಮಾಡಿಟ್ಟಿದ್ಲು. ಅವಳ ಮನೇಲಿದ್ರೆ ನಮ್ಮ ಮನೆ ಹೀಗೆ ಇರುತ್ತೆ, ಹೊಡಿಯಂಗಿಲ್ಲ ಬಡಿಯಂಗಿಲ್ಲ. ಇನ್ನು ಮನೆಯೆಲ್ಲ ಎತ್ತಿ ಇಟ್ಬಿಟ್ಟು ಒಂದು ಕಡೆಯಿಂದ ಮನೆಯೆಲ್ಲನೂ ನೀಟ್ ಮಾಡ್ಕೊಂಡು ಬಂದೆ. ಅಷ್ಟರೊಳಗಡೆ ಸಂಜೆನೇ ಆಗೋಯಿತು. ಇನ್ನು ತಲೆನೋವ್ತಿತ್ತು ಅಂತ ಹೇಳಿ ಒಂದು ಲೋಟ ಬಿಸಿ ಬಿಸಿ ಕಾಫಿ ಮಾಡಿಕೊಂಡೆ. ನನಗೂ ಕಾಫಿ ಬೇಕು ಅಂತ ಹಠ ಮಾಡ್ತಿದ್ಲು ಮಗಳು. ಸೊ ನಾನು ಅವಳಿಗೆ ಈಗಲೇ ಕಾಫಿ ಟೀ ಎಲ್ಲ ಏನೂ ಕೊಡಲ್ಲ, ಹಾಗಾಗಿ ಕಾಫಿ ಕುಡಿಬಾರ್ದು ಅಂತ ಸಮಾಧಾನ ಮಾಡ್ತಿದ್ದೆ. ಸೊ ಇದಾಗಿತ್ತು ನನ್ನ ಎರಡನೇ ದಿನದ ವ್ಲಾಗ್. ಈ ಒಂದು ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಆಯಿತಾ.